ಒಂದು ಫೋಟೋ ತೆಗಿ. ನೀನು ತೆಗಿಬೇಕು ಫೋಟೋ ಹಾಕ್ತಾರೆ.
ಅಲ್ಲ, ಅಕ್ಕವ್ರಿಗೆ ಒಂದು ಟೋಪಿ ಹಾಕ್ತೀವಿ ಬೇಕಾದ್ರೆ ಇದೆ.
ಅವಳೇ ಹಾಕ್ತಾಳೆ.
ಪ್ರಕಾಶ್ ಸರ್, ನಿಮ್ಮ ನಂಬರ್ ತೊಗೊತೇನೆ.
ಕೊಡ್ತೀನಿ.
Yes sir.
ಹ್ಞೂ
ಅವ್ರಿಗೆ ಕೊಟ್ಬಿಡ್ತೇನೆ.
ನನ್ನ ನನ್ನ ನಂಬರ್ ಬೇಕು, ನೀವು ನಂಬರ್?
ನಿಮ್ಮ number.
Nine four eight
Nine four eight
one four eight
four eight
six one eight seven.
First ಅದು ಹಾಕಿ.
ಕಾಲ್ ಮಾಡ್ತೀನಿ ಸರ್.
ಅಕ್ಕ ಅಕ್ಕ ಡಿವಿಷನ್ ಹಾಕಿ.
ನನ್ನ ಹೆಸರು Hrs Prakash ಅಂತ.
ಹೂವು ಇಲ್ಲಿ ಅಕ್ಕವ್ರಿಗೆ ಕೊಡಿ.
ಕಾಲ್ ಮಾಡಿ.
ಎಸ್ ಸರ್, ಮಾಡಿದ್ದೀನಿ ಸರ್. ಇದು ಮ್ಯಾಮ್.
ಇದು ಹೀಗೆ.
ಹೌದು.
ಕೊಡ್ತೀನಿ, ಇಲ್ಲೇ ಇಟ್ಟಿರ್ತೀನಿ, ಇಲ್ಲೇ ಇಟ್ಟಿರ್ತೀನಿ.
ಅಲ್ಲಿ ನೀವು ಹಾಕಿ ಫಸ್ಟು.
ಬೇಡ ಬೇಡ ಸಾಕು.
ಬೇಡವಾ?
ಬರಬೇಕು ಹೆಸರು ಬರಬೇಕು ಸರ್.
ಅಲ್ಲ, ಫಸ್ಟ್ ನೀವು ಹಾಕ್ಬೇಕು ಅಕ್ಕ, ಫಸ್ಟ್ ಹಾಕ್ಬೇಕು, ಹಾಕಿ.
ಪ್ರಕಾಶ್.
Hours hours.
ಇನ್ನೊಂದು ಇಲ್ಲೊಂದಿದೆ ಮೊಬೈಲ್.
ಹಾಂ.
ಈಗ ನಾನು ಹಾಯ್ ಅಂತ ಸೆಂಡ್ ಮಾಡ್ತೀನಿ.
ಹಾಂ, ಸೆಂಡ್ ಮಾಡಿ ಸರ್, ಅದು ಬೇರೆ ಬೆಟ್ರು.
ಅದು ಫೋಟೋ ತೆಗೆದಿದ್ರೆ ಅದು ನೀವು ಹೇಳಿದ್ರೆ ಫೋಟೋ.
ಹ್ಞೂ ಹಾಂ ಹಾಂ ಹಾಂ.
ಸರ್, ವಿಡಿಯೋ ಹೋಗ್ತಾ ಇದೆಯಲ್ಲ, ಫೋಟೋ ಆಯ್ತಾ?
ಹಾಂ, ವಿಡಿಯೋ ಆಗ್ತಾ ಇದೆ.
ಒಂದು ಫೋಟೋ ಮಾಡಿಬಿಡಿ ಸರ್.
ವಿಡಿಯೋ ಆಗ್ತಾ ಇದೆ.
ಮೇಡಮ್, ಗೂಗಲ್ ಮಾಡ್ತೀವಿ. ಇಲ್ಲಿ ಏನೋ ಬರ್ತಾ ಇಲ್ಲ, ಇಲ್ಲಿ ಇಲ್ಲ.
ಇರಿ ಸ್ವಲ್ಪ.
ಇಲ್ಲ, ಲೇಟ್ ಆಯ್ತು.
ಹಾಂ.
ಮನೆ ಫೋನ್.
ನಿಂತ್ಕೊಳ್ಳಿಲ್ಲ ಅವಳು.
ಆಯಿತು ಆಯಿತು.
ನಮ್ಮ ಅಕ್ಕ ಲಕ್ಷ್ಮೀ ನರಸಿಂಹಮೂರ್ತಿ ಅಂತ, ವರಲಕ್ಷ್ಮಿ ಅವಳ ಹೆಸರು. ಒಂದೊಂದು ಸತಿನೂ ಮಕ್ಕಳದು ಫೋನ್ ಬಂದಾಗ ಮೇಡಮ್ ತಡ್ಪಡಿಸ್ಬಿಡ್ತಾ ಇದ್ವಿ, ಎದ್ದು ಓಡೋಕ್ಕಾಗಲ್ಲ. ಆ ಮಕ್ಕಳು ಅಳಿಯಂದಿರಿ ಆ ಜನ್ಮದಲ್ಲಿ ಪುಣ್ಯ ಮಾಡಿದ್ಲು ಏನೋ ಮೇಡಮ್. ಇವಳ ತಾಯಿ ಅಷ್ಟೇ ನಿಜವಾದ ಮಕ್ಕಳು ಅವರು ಮೇಡಮ್. ಅಂತ ಅಳಿಯಂದಿರಂಥ ಮಕ್ಕಳು ಮೊಮ್ಮಕ್ಕಳು ಸಿಗ್ಬೇಕಾದ್ರೆ ಪುಣ್ಯ ಮಾಡಿದ್ಲು. ಅವ್ರಿಗೆ ತೊಂದರೆ ಕೊಡದೇ ಇರೋಕ್ಕೋಸ್ಕರ ಭಗವಂತ ಇವಳನ್ನ ಇನ್ನೂ ನೂರು ವರ್ಷ ಚೆನ್ನಾಗಿಟ್ಟಿರ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಮೇಡಮ್, ಹಂಗೆ ನಿಂತ್ಕೊಳ್ಳಿ, ಫೋಟೋ ತೆಗ್ದಿಲ್ಲ.
ಅವ್ರಿಗೊಂದು ಸವಾಲ್.
ಸರ್ ಬನ್ನಿ, ಹರಿದ sir.
Yes sir.
Harikanth ಅವ್ರ ವೇದಿಕೆ ಮೇಲೆ ಬರಬೇಕು. ಅವ್ರ ಶ್ರೀಮತಿ ಅವರು ಕೂಡ ಬನ್ನಿ ಮೇಡಮ್.
ಸರ್ ಕೂತ್ಕೊಳ್ಳಿ.
ಕೊಟ್ಬಿಡಿ ಸರ್ ಒಂದು.
ಟೋಪಿ ಆಗಿದೆ.
ಹಾಂ. ಬನ್ನಿ sir. Please don't mind sir, ನೀವು ಹಾರ ಹಾಕಿ.
ಮೇಡಮ್ ಕೊಡ್ಬೇಕು. ಫಸ್ಟ್ ಹಾಕ್ಬೇಕು.
ಹೌದಾ ಸರ್?
I'm taking this.
Thank you, thank you so much sir. ಇವರು ಇವತ್ತು ದಿನ ಈ ಥರ ಕಾರ್ಯಕ್ರಮ ಇಟ್ಕೊಂಡಿದ್ದೇನೆ ಅಂತ ಗೊತ್ತಾದಾಗ ಇಬ್ಬರು ಗಣ್ಯ ವ್ಯಕ್ತಿಗಳ ಚಿತ್ರವನ್ನು ಬಿಡಿಸಿ ಅವರಿಗೆ ಬ ಅವರ ಏನು ಚಿತ್ರಕಲೆ ಏನು ಅಂತ ಹೇಳಿ ಇಲ್ಲಿತ್ತು ಭಾವಚಿತ್ರವನ್ನ ಕೈಯಲ್ಲಿ ಬರೆದು ಕೊಟ್ಟಿದ್ದಾರೆ ಸರ್. ಅವರು ಅವರ ಒಂದು ಈ ನೆನಪು ಅವ್ರಿಗೆ ಮಾತ್ರ ಅಲ್ಲ, ನಮಗೆ ಬಹಳ ನೆನಪಿನ ಒಂದು ಕಾಣಿಕೆ ಅಂತ ಹೇಳ್ತೀನಿ ಸರ್. ತುಂಬ ಹೃದಯದ ಧನ್ಯವಾದಗಳು ಸರ್. ದೇವರು ನಿಮಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಶ್ರೀಮತಿಯವ್ರಿಗೆ ಒಳ್ಳೇದು ಮಾಡಲಿ ಸರ್. ಹೀಗೆ ಕಾರ್ಯಕ್ರಮ ಮಾಡ್ತಾ ಇರ್ತೀನಿ, ನಮ್ಮ ಸ್ನೇಹಿತರುಗಳು ಮಾಡ್ತಾ ಇರ್ತಾರೆ, ನೀವು ಬರ್ತಾನೆ ಇರಬೇಕು ಸರ್.
ಹರಿಕಾಂತ್ ಸರ್, ನಿಮಗೆ ಭಗವಂತ ಇನ್ನೂ ಜ್ಞಾನ ಹೆಚ್ಚಾಗಿ ಕೊಟ್ಟು ನಿಮ್ಮ ಕುಂಚ ಮತ್ತೆ ನಿಮ್ಮ ಕೈ ಎರಡು ಸೊಗಸಾಗಿ ಇನ್ನೂ ನೂರಾರು ವರ್ಷ ಓಡಾಡ್ಲಿ ಅಂತ ನಾನು ಬಯಸ್ತೀನಿ. ಒಳ್ಳೇದಾಗ್ಲಿ ಸರ್, ಶುಭ ಆಗ್ಲಿ, ಶುಭ ಆಗ್ಲಿ ಅಮ್ಮ.